Hi friends, welcome to my channel. ನಾನು ಇವತ್ತು ನಿಮ್ಗೆ ಈಸಿಯಾಗಿ ಸೋಯಾ ಚಂಕ್ಸದ್ದು ಮಸಾಲ ಗ್ರೇವಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತ್ತೇನೆ ರೀ. ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ.
ಎಲ್ಲಿ ಹೊರಗೆ ಹೋಗಕ್ಕಾಗಂಗಿಲ್ಲ, ಸ್ಪೆಷಲ್ ಏನಿಲ್ಲ. ಸೋಯಾ ಚಂಕ್ಸ್ ಇದ್ವು, ಸೋಯಾ ಚಂಕ್ಸನ್ನ ಗ್ರೇವಿ ಮಾಡ್ಬೇಕಂತ ಮಾಡೇನಿ.
ಹೌದಾ?
ರೈಸ್ ಮಾಡಕ್ಕೆ ಇಟ್ಟೇನೆ, ಅಜ್ಜಿ ಮಾಡಿದ್ವು ರೊಟ್ಟಿ ಅದಾವು. ನಾನು ಸೋಯಾ ಚಂಕ್ಸದ್ದು ಗ್ರೇವಿ ಮಾಡ್ತೇನೆ. ಅದ ಅನ್ನಕ್ಕೂ ಆಕೈತಿ, ರೊಟ್ಟಿಗೂ ಆಕೈತಿ. ಅದನ್ನ ಊಟ ಮಾಡಿದ್ರಾತ. ಈ ಮಳೆ ಬರಾತತಿ, ಏನು ತರಕ ಆಗಂಗಿಲ್ಲ, ಹೊರಗೆ ಹೋಗಿ ಮಾರ್ಕೆಟಿಗೂ ಹೋಗಕ್ಕಾಗಂಗಿಲ್ಲ.
ಹೇಳ್ಕೊಂತನ ವಿಡಿಯೋ ಮಾಡ್ಬೇಕಂತನ ಸ್ಟಾರ್ಟ್ ಮಾಡಿದೆ ರೀ ನಾನು. ಆದ್ರೆ ಒಂದೊಂದು ಐಟಮ್ ಹಾಕೋ ಮುಂದೆ ನಾನು ಮರ್ತು ಬಿಡ್ತಿದ್ದೆ ಹೇಳೋದನ್ನು. ಅದ್ರ ಸಲುವಾಗಿ ಮತ್ತು ವಾಯ್ಸ್ ಓವರ ಕೊಡತ್ತೀನಿ ರೀ ನಾನು. ಇಲ್ಲಿ ಸೋಯಾ ಚಂಕ್ಸನ್ನ ಬಿಸಿ ನೀರೊಳಗೆ ನೆನೆಸಿಟ್ಕೊಳತ್ತೀನಿ ರೀ. ಇದು 10 ನಿಮಿಷ ನೆನಿಬೇಕ್ರಿ, ದಿಢೀರಂತ ಮಾಡ್ಕೊಳಕ್ಕಾಗಂಗಿಲ್ಲ, 10 ನಿಮಿಷ ನೆನೆಯಬೇಕಿದೆ. ಅದು ನೆನೆವರೆಗೂ ಅಂದ್ರೆ ನಾವು ಇಲ್ಲೇ ಒಂದು ಮಸಾಲ ರೆಡಿ ಮಾಡ್ಬೇಕು. ಇದಕ್ಕೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡೇನಿ ರೀ ನಾನು. ಆಮೇಲೆ ಒಂದು ದೊಡ್ಡ ಉಳ್ಳಾಗಡ್ಡಿ ತೊಗೊಂಡೇನಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡೇನಿ, 1 ಇಂಚಷ್ಟು ಶುಂಠಿ ತೊಗೊಂಡೇನಿ ರೀ, ಒಂದು ಹುಳಿ ಟೊಮೆಟೊನ ಹೆಚ್ಚಿ ಹಾಕೊಳತ್ತೀನಿ ರೀ ನಾನು. 2 ಚಮಚ ಅಷ್ಟು ಹಸಿ ಕೊಬ್ಬರಿ ತುರಿ ಹಾಕೊಳತ್ತೀನಿ ರೀ ನಾನು. ಇದು ಒಂದು ವಾರಕ್ಕೆ ಆಗುವಷ್ಟು ನಾನು ಕೊಬ್ಬರಿನ ತುರಿದು ಫ್ರೀಝರ್ನಾಗ ಇಟ್ಕೊಂಡ್ಬಿಟ್ಟಿರ್ತೇನೆ ರೀ. ಅದನ್ನ ನಮ್ಗೆ ಬೇಕಾದಾಗ ಯೂಸ್ ಮಾಡ್ಕೊತೀನಿ. ಇಲ್ಲಿ ಅದನ್ನು ನುಣ್ಣಗೆ ಪೇಸ್ಟ್ ಮಾಡಿ ತೆಗೆದಿಟ್ಕೊಳತ್ತೀನಿ ರೀ ನಾನು. 10 ನಿಮಿಷದಾಗ ಅಂದ್ರೆ ಇಲ್ಲಿ ನಮಗೆ ಸೋಯಾ ಚಂಕ್ಸ್ನು ನೆನ್ಕೊಂಡಿರ್ತಾವೆ ರೀ. ಅವು ನೆಂದಿದಾದ್ಮೇಲೆ ಅದ್ರೊಳಗಿನ ನೀರೆಲ್ಲ ಹಿಂಡಿ ತಗೋಬೇಕ್ರಿ ನಾವು. ನೀರು ಸಮೇತ ಹಾಕೋಬಾರ್ದು, ಚೆನ್ನಾಗಾಗಂಗಿಲ್ಲ ಗ್ರೇವಿ. ನೀರೆಲ್ಲಾನು ಹಿಂಡಬೇಕ್ರಿ ಅದನ್ನ ಗಟ್ಟಿಯಾಗಿ ಹಿಂಡಿದ್ರೆ ನೀರೆಲ್ಲ ಹೋಗ್ತೈತಿ. ಅವಕ್ಕೇನಾಗೋದಿಲ್ಲ ರೀ, ಹಿಂಡಿದ್ರೂ ಸೇಮ್ ಹೆಂಗಿರ್ತಾವಲ್ಲ ಸೋಯಾ ಚಂಕ್ಸ್ ಅದೇ ಥರ ಇರ್ತಾವೆ, ಅವೇನು ಅಂಟ್ಕೊಳ್ಳಲ್ಲ. ಸೋಯಾ ಚಂಕ್ಸ್ ಎಲ್ಲಾನು ಹಿಂಡಿ ತೆಗೆದಿಟ್ಕೊಂಡು ಇಲ್ಲಿ ಒಂದು ಕಡಾಯಿ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ ರೀ. ಇದಕ್ಕೆ ಒಂದು 3 ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ ನಾನು. ಆಮೇಲೆ 2 ಲವಂಗ ಹಾಕ್ಕೊಂಡೇನಿ ಒಗ್ಗರಣೆಗೆ, ಒಂದು 4 ಕರಿಮೆಣಸು ಹಾಕ್ಕೊಳತ್ತೀನಿ ರೀ ನಾನು. ಆಮೇಲೆ ಒಂದು ಅರ್ಧ ಚಮಚ ಅಷ್ಟು ಶಾಜೀರಿಗೆ ಹಾಕ್ಕೊಂಡೇನಿ, 1 ಇಂಚಷ್ಟು ಚಕ್ಕೆ ಹಾಕ್ಕೊಂಡೇನಿ, 1 ಚಮಚ ಜೀರಿಗೆ, ಆಮೇಲೆ ಒಂದು ಉಳ್ಳಾಗಡ್ಡಿನ ಹೆಚ್ಚಿ ಒಗ್ಗರಣೆಗೆ ಹಾಕ್ಕೊಂಡೇನಿ ರೀ. ಇದನ್ನೇನು ನಾವು ನುಣ್ಣಗೆ ಮಸಾಲ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಖಾರ ನಿಮ್ಗೆ ಎಷ್ಟು ಬೇಕಲ್ಲ ನೋಡ್ಕೊಂಡು ಹಾಕೋರಿ. ಆಮೇಲೆ 1 ಚಮಚ ಅರ್ಶಿನ ಪುಡಿ, 1 ಚಮಚ ಗರಂ ಮಸಾಲ ಪುಡಿ ಹಾಕ್ಕೊಂಡೇನಿ ರೀ. ಇದು ಮೇಲ್ಗಡೆ ಎಣ್ಣೆ ತೇಲ್ಕೊಂಡು ಬರುವವರೆಗೂ ನಾವು ಕುದಿಸ್ಕೋಬೇಕ್ರಿ ಚೆನ್ನಾಗಿ. ಈ ಥರ ಕುದ್ದಾದ್ಮೇಲೆ ಇಲ್ಲೇ ನಾವು ಸೋಯಾ ಚಂಕ್ಸ್ನ ನೆನೆಸಿಟ್ಕೊಂಡಿರ್ತೀವಲ್ಲ, ಆ ಸೋಯಾ ಚಂಕ್ಸನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ನಾನು ಟೇಸ್ಟ್ ಚೆನ್ನಾಗಿರ್ತೈತಿ ಅಂತೇಳಿ ಕಾರ್ನ್ ಇದ್ದವು ರೀ, ಕಾರ್ನು ಸ್ವಲ್ಪ ಹಾಕ್ಕೊಂಡೀನಿ. ಕಾರ್ನ್ ಹಾಕೊಂಡ್ರಂತೂ ಇನ್ನೂ ಚೆನ್ನಾಗಿತ್ತು ಟೇಸ್ಟ್. ನನಗಂತೂ ಭಾಳ ಇಷ್ಟ ಆಕೈತಿ ಕಾರ್ನ್. ಎಲ್ಲದ್ರಾಗೂ ನಾ ಹಾಕೇ ಹಾಕ್ತೇನೆ ರೀ. ನನಗೇನ ಅದು ಕಾರ್ನ್ ನಡು ನಡುವೆ ಬಾಯಿ ಬಾಯಿಗೆ ಸಿಗಾತ್ರ ಟೇಸ್ಟ್ ಚೆನ್ನಾಗಿ ಅನಿಸ್ತೈತ್ರಿ. ಅದ್ರ ಸಲುವಾಗಿ ಕಾರ್ನು ಹಾಕ್ಕೊಂಡೆ ನಾನು. ಈ ಥರ ರೆಡಿ ಆಯ್ತು ನೋಡ್ರಿ ನಮ್ದು ಸೋಯಾ ಚಂಕ್ಸ್ ಮಸಾಲ ಗ್ರೇವಿ. ನೋಡಾಕಂತೂ ಎಷ್ಟು ಚೆನ್ನಾಗಿತ್ತಲ್ಲ, ಟೇಸ್ಟೂ ಅಷ್ಟು ಸಖತ್ತಾಗಿತ್ತು ರೀ. ರೊಟ್ಟಿ ಜೊತೆ ಅಂತೂ ಭಾರಿ ಕಾಂಬಿನೇಷನ್ ಆಗಿತ್ತು ರೀ ಇದು. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಕೈತಿ ಅನ್ಕೊಂಡೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿ ನನಗೆ ಹೇಳ್ರಿ. ಕುಕ್ಕಿಂಗ್ ಅಂತೂ ಮುಗೀತ, ಇವಾಗ ಊಟ ಮಾಡೋ ಟೈಮ್ ನೋಡ್ರಿ.
ಹಚ್ಕೊಡ್ಲ್ಯಾ? ಎರಡು ರೊಟ್ಟಿ ಇಡ್ಲೆ?
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನೆ ಅಂತ. Thank you so much.